Hi guys, welcome back to my channel. Karnataka ಲೋಕಾಯುಕ್ತದಲ್ಲಿ clerk come typist ಹುದ್ದೆಗಳಿಗೆ ಸ್ಕಿಲ್ ಟೆಸ್ಟನ್ನು ನಡೆಸಲಾಗಿತ್ತು. ಆ ಒಂದು ಸ್ಕಿಲ್ ಟೆಸ್ಟಲ್ಲಿ ಎಷ್ಟು ಅಂಕಗಳನ್ನು ಗಳಿಸಿದರೆ ಫುಲ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮತ್ತು ಪರ್ಸೆಂಟೇಜ್ ಎಷ್ಟಿರಬೇಕು, ಯಾವ ರೀತಿಯಾಗಿ ಕ್ಯಾಲ್ಕುಲೇಷನ್ ಮಾಡ್ತಾರೆ, ಫುಲ್ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ಆಗಿ ನೋಡಿ. ಇನ್ನೂ ಕೂಡ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಲುಪುತ್ತವೆ. ಈ ಒಂದು ವಿಡಿಯೋಗೆ ನಾನು ಐವತ್ತು ಲೈಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಗಾಯ್ಸ್, ಪ್ಲೀಸ್ ಲೈಕ್ ಮಾಡಿ. ಕರ್ನಾಟಕ ಲೋಕಾಯುಕ್ತದಲ್ಲಿ ಕ್ಲರ್ಕ್ ಕಮ್ ಟೈಪಿಸ್ಟ್ ಹುದ್ದೆಗಳಿಗೆ ಸ್ಕಿಲ್ ಟೆಸ್ಟನ್ನು ನಡೆಸಲಾಗಿತ್ತು. ಈಗ ಹೈದರಾಬಾದ್ ಕರ್ನಾಟಕದಲ್ಲಿ ಎಷ್ಟು ಅಭ್ಯರ್ಥಿಗಳು ಯಾವ ರೀತಿಯಾಗಿ ಅಂಕವನ್ನು ಪಡೆದಿದ್ದಾರೆ, ಕೆಲವೊಂದಷ್ಟು ಅಭ್ಯರ್ಥಿಗಳದ್ದು ಮಾತ್ರ ಹೇಳ್ತಾ ಹೋಗ್ತೀನಿ ನೋಡಿ. ಈಗ ಸುಕನ್ಯಾ ಅನ್ನುವರು ಹದಿನೆಂಟು ಪಾಯಿಂಟ್ ಎಂಟು ಅಂಕವನ್ನು ಕನ್ನಡದಲ್ಲಿ ಗಳಿಸಿದ್ದಾರೆ, ಹದಿನೇಳು ಪಾಯಿಂಟ್ ಮೂರು ಅಂಕವನ್ನು ಇಂಗ್ಲೀಷಲ್ಲಿ ಗಳಿಸಿದ್ದಾರೆ. ಅದಾದ ನಂತರ ಪ್ರಿಯದರ್ಶಿನಿ ಅವರು ಹತ್ತೊಂಬತ್ತು ಪಾಯಿಂಟ್ ಐದು ಅಂಕವನ್ನು ಕನ್ನಡದಲ್ಲಿ ಗಳಿಸಿದ್ದಾರೆ, ಹದಿನೆಂಟು ಪಾಯಿಂಟ್ ಐದು ಅಂಕವನ್ನು ಇಂಗ್ಲೀಷಲ್ಲಿ ಗಳಿಸಿದ್ದಾರೆ. ಅದಾದ ನಂತರ ಸುನಿಲ್ ಅವರು ಹತ್ತೊಂಬತ್ತು ಪಾಯಿಂಟ್ ಆರು ಅಂಕವನ್ನು ಕನ್ನಡದಲ್ಲಿ, ಹದಿನೆಂಟು ಪಾಯಿಂಟ್ ಒಂದು ಅಂಕವನ್ನು ಇಂಗ್ಲೀಷಲ್ಲಿ ಪಡೆದಿದ್ದಾರೆ. ಪಿ ಚೈತ್ರ ಅವರು ಏಳು ಅಂಕವನ್ನು ಕನ್ನಡದಲ್ಲಿ, ಹದಿನೇಳು ಪಾಯಿಂಟ್ ಐದು ಅಂಕವನ್ನು ಇಂಗ್ಲೀಷಲ್ಲಿ ಪಡೆದಿದ್ದಾರೆ. ಕೆಲವೊಂದಷ್ಟು ಅಭ್ಯರ್ಥಿಗಳು ಕೂಡ ಇಲ್ಲಿ ರಿಜೆಕ್ಟ್ ಆಗಿದ್ದಾರೆ. ಅವ್ರದ್ದು ಕ್ವಾಲಿಫಿಕೇಷನ್ ಇಲ್ಲದೆ ಇರುವುದು, ಮತ್ತು ತ್ರೀ ಸೆವೆಂಟಿ ಒನ್ ಜೆ ಪ್ರಮಾಣ ಪತ್ರ ಇಲ್ಲದೆ ಇರುವುದು, I T I ಮುಖಾಂತರ ಅಪ್ಲೈ ಮಾಡಿದವರು ಕೂಡ ಇಲ್ಲಿ ರಿಜೆಕ್ಟ್ ಆಗಿದ್ದಾರೆ. ಕೆಲವೊಂದಷ್ಟು ಅಭ್ಯರ್ಥಿಗಳು ಕೂಡ ಇಲ್ಲಿ ಆಬ್ಸೆಂಟ್ ಕೂಡ ಆಗಿದ್ದಾರೆ. ಆದ್ದರಿಂದ ಎಲ್ಲರೂ ತಮ್ಮ ಹೆಸರನ್ನು ನೋಡ್ಕೊಳ್ಳಿ, ಎಷ್ಟು ಅಂಕಗಳನ್ನು ಪಡೆದಿದ್ದೀರಿ ಅದನ್ನು ಕೂಡ ನೋಡ್ಕೊಳ್ಳಿ. ಈ ಒಂದು ಪಿ ಡಿ ಎಫ್ ನಿಮಗೇನಾದರೂ ಬೇಕಾಗಿತ್ತಪ್ಪ ಅಂತಂದರೆ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕನ್ನು ಜಸ್ಟ್ ಕ್ಲಿಕ್ ಮಾಡಿ ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ಈ ಒಂದು ಪಿ ಡಿ ಎಫನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ನೆಕ್ಸ್ಟ್, ಈಗ ಕೆಲವೊಂದಷ್ಟು ಅಭ್ಯರ್ಥಿಗಳದ್ದು ಮಾತ್ರ ಹೇಳಿದೆ ನಾನು. ಈಗ ರಾಜ ಹನ್ನೆರಡು ಅಂಕಗಳನ್ನು ಕನ್ನಡದಲ್ಲಿ, ಹದಿನಾರು ಪಾಯಿಂಟ್ ಎಂಟು ಅಂಕವನ್ನು ಇಂಗ್ಲೀಷಲ್ಲಿ ಪಡೆದಿದ್ದಾರೆ. ಎಲ್ಲ ಅಭ್ಯರ್ಥಿಗಳು ತಮ್ಮ ಅಂಕಗಳನ್ನು ತಾವು ನೋಡ್ಕೊಳ್ಬಹುದು. ಈಗ ಸರಸ್ವತಿ ಅವರು ಹದಿನೆಂಟು ಪಾಯಿಂಟ್ ಎರಡು ಅಂಕವನ್ನು ಕನ್ನಡದಲ್ಲಿ, ಹದಿನಾಲ್ಕು ಪಾಯಿಂಟ್ ಐದು ಅಂಕವನ್ನು ಇಂಗ್ಲೀಷಲ್ಲಿ ಪಡೆದಿದ್ದಾರೆ. ಈಗ ನಾನ್ ಹೈದರಾಬಾದ್ ಕರ್ನಾಟಕದಲ್ಲಿ ಎಷ್ಟು ಅಭ್ಯರ್ಥಿಗಳು ಎಷ್ಟು ಅಂಕ ಯಾವ ರೀತಿಯಾಗಿ ಅಂಕವನ್ನು ಪಡೆದಿದ್ದಾರೆ ಅದನ್ನು ಕೂಡ ನೋಡಿ. ಅದಾದ ನಂತರ ಕಟ್ ಆಫ್ ಪರ್ಸೆಂಟೇಜ್ ಯಾವ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಅದನ್ನು ಫುಲ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಎಷ್ಟು ಪರ್ಸೆಂಟೇಜ್ ಇದ್ದವರು ಕೂಡ ಸೆಲೆಕ್ಟ್ ಆಗ್ತಾರೆ ಅದನ್ನು ಕೂಡ ನೋಡೋಣ. ಈಗ ನಾನ್ ಹೈದರಾಬಾದ್ ಕರ್ನಾಟಕ ನೋಡೋಣ. ಒಂದಷ್ಟು ಅಭ್ಯರ್ಥಿಗಳದ್ದು ಹೆಸರು ಹೇಳ್ತೀನಿ ಮತ್ತು ಅವ್ರ ಪರ್ಸೆಂಟೇಜ್ ಎಷ್ಟು ಅಂಕವನ್ನು ಪಡೆದಿದ್ದಾರೆ ಅದನ್ನು ಕೂಡ ಹೇಳ್ತೀನಿ. ಈಗ ನಾನ್ ಹೈದರಾಬಾದ್ ಕರ್ನಾಟಕದಲ್ಲಿ ಸಾಗರ್ ಎಚ್ ಆರ್ ಅವರು ಹತ್ತೊಂಬತ್ತು ಪಾಯಿಂಟ್ ಎಂಟು ಅಂಕವನ್ನು ಕನ್ನಡದಲ್ಲಿ ಗಳಿಸಿದ್ದಾರೆ, ಹದಿನೆಂಟು ಪಾಯಿಂಟ್ ಎಂಟು ಅಂಕವನ್ನು ಇಂಗ್ಲೀಷಲ್ಲಿ ಗಳಿಸಿದ್ದಾರೆ. ನವೀನ್ ಕುಮಾರ್ ಎಂ ಸಿ ಅವರು ಹತ್ತೊಂಬತ್ತು ಪಾಯಿಂಟ್ ಐದು ಅಂಕವನ್ನು ಕನ್ನಡದಲ್ಲಿ, ಹದಿನೆಂಟು ಪಾಯಿಂಟ್ ಒಂಬತ್ತು ಅಂಕವನ್ನು ಇಂಗ್ಲೀಷಲ್ಲಿ ಗಳಿಸಿದ್ದಾರೆ. ಯಶವಂತ್ ಕೆ ಎಸ್ ಹತ್ತೊಂಬತ್ತು ಪಾಯಿಂಟ್ ಐದು ಅಂಕವನ್ನು ಕನ್ನಡದಲ್ಲಿ, ಹತ್ತೊಂಬತ್ತು ಪಾಯಿಂಟ್ ಆರು ಅಂಕವನ್ನು ಇಂಗ್ಲೀಷಲ್ಲಿ ಗಳಿಸಿದ್ದಾರೆ. ಈಗ ಅನೇಕ ಅಭ್ಯರ್ಥಿಗಳು ವಿವಿಧ ರೀತಿಯಾದಂತಹ ಅಂಕವನ್ನು ಗಳಿಸಿದ್ದಾರೆ. ಇಲ್ಲೂ ಕೂಡ ಕೆಲವೊಂದಷ್ಟು ಅಭ್ಯರ್ಥಿಗಳು ರಿಜೆಕ್ಟ್ ಆಗಿದ್ದಾರೆ, ಇನ್ನೂ ಕೆಲವೊಂದಷ್ಟು ಅಭ್ಯರ್ಥಿಗಳು ಆಬ್ಸೆಂಟ್ ಆಗಿದ್ದಾರೆ. ಈಗ ಕಟ್ ಆಫ್ ಅಂಕವನ್ನು ಯಾವ ರೀತಿಯಾಗಿ ತೆಗಿತಾರೆ, ಯಾವ ಎಷ್ಟು ಪರ್ಸೆಂಟೇಜ್ ಇದ್ದರೆ ಸೆಲೆಕ್ಟ್ ಆಗ್ತೀವಿ ಅಂತಂದೇಳಿ ಎಲ್ಲರೂ ಕೂಡ ನನಗೆ ಕಮೆಂಟ್ಸ್ ಆಗ್ತಾ ಇದ್ರಿ. ಆದ್ದರಿಂದ ನಾನು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಈಗ ಅದನ್ನು ಕೂಡ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇರ್ಬೋದು ನೀವು, P U C percentage plus typing percentage, Kannada ಮತ್ತು ಇಂಗ್ಲೀಷ್ ಪರ್ಸೆಂಟೇಜನ್ನು ತೆಗೆದುಕೊಳ್ತಾರೆ. ಅದಾದ ನಂತರ ಸ್ಕಿಲ್ ಟೆಸ್ಟಲ್ಲಿ ನೀವು ಎಷ್ಟು ಪರ್ಸೆಂಟೇಜ್ ಮಾಡಿದ್ರಿ ಅದನ್ನು ಕೂಡ ಪ್ಲಸ್ ಮಾಡಿ ಅವರು ಸೆಲೆಕ್ಷನ್ ಲಿಸ್ಟನ್ನು ಬಿಡುಗಡೆಗೊಳಿಸ್ತಾರೆ. ಈಗ ನೋಡ್ತಾ ಇರ್ಬೋದು ನೀವು, ಫಾರ್ ಎಕ್ಸಾಂಪಲ್ ಆಗಿ ಪಿ ಯು ಸಿಯಲ್ಲಿ ಏಯ್ಟಿ ಫೈವ್ ಪರ್ಸೆಂಟೇಜನ್ನು ನೀವು ಹೊಂದಿದ್ದೀರಿ. ಆಮೇಲೆ ಕನ್ನಡ ಟೈಪಿಂಗಲ್ಲಿ ಏಯ್ಟಿ ಫೈವ್ ಅಂಕವನ್ನು ಹೊಡೆದು ಏಯ್ಟಿ ಫೈವ್ ಪರ್ಸೆಂಟೇಜನ್ನು ಹೊಂದಿದ್ದೀರಿ. ಅದಾದ ನಂತರ ಇಂಗ್ಲೀಷ್ ಟೈಪಿಂಗಲ್ಲಿ ಏಯ್ಟಿ ಫೈವ್ ಪರ್ಸೆಂಟೇಜನ್ನು ನೀವು ಹೊಂದಿದ್ದೀರಿ. ಪ್ಲಸ್ ಟೈಪಿಂಗ್ ಸ್ಕಿಲ್ ಟೆಸ್ಟಲ್ಲಿ ಎಷ್ಟು, ಅದರಲ್ಲೊಂದು ಹದಿನೈದು ಅಂಕವನ್ನು ಕನ್ನಡದಲ್ಲಿ, ಐದು ಅಂಕವನ್ನು ಇಂಗ್ಲೀಷಲ್ಲಿ ಪಡೆದಿದ್ದೀರ ಅಂತಂದೇಳಿ ಅಂದ್ಕೊಳ್ಳಿ. ಎರಡು ಸೇರಿ ಮೂವತ್ತು ಅಂಕಗಳಾಗ್ತವೆ. ಮೂವತ್ತು ಅಂಕಗಳಿಗೆ ನೂರಕ್ಕೆ ಡಿವೈಡ್ ಮಾಡಿದ್ರೆ ಅರವತ್ತು ಪರ್ಸೆಂಟೇಜ್ ಆಗುತ್ತೆ ನಿಮ್ಮದು. ಟೋಟಲ್ ಆಗಿ ಮುನ್ನೂರ ಹದಿನೈದು ಆಗುತ್ತೆ. ಫೋರ್ ಹಂಡ್ರೆಡ್ಗೆ ಡಿವೈಡೆಡ್ ಬೈ ಮಾಡಿದಾಗ ಎಪ್ಪತ್ತೆಂಟು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟೇಜ್ ಆಗುತ್ತೆ. ಓವರಾಲ್ ಆಗಿ ಎಪ್ಪತ್ತೈದು ಪರ್ಸೆಂಟೇಜಿಂದ ಹಿಡಿದು ಎಂಬತ್ತು ಪರ್ಸೆಂಟ್ ಒಳಗಡೆ ಯಾರೆಲ್ಲ ಇರ್ತೀರಿ ಕಟ್ ಆಫ್ ಅವರನ್ನು ಸೆಲೆಕ್ಟ್ ಮಾಡ್ತಾರೆ. ಇಲ್ಲಿ ಮಿನಿಮಮ್ ಇಪ್ಪತ್ತು ಅಂಕಗಳನ್ನು ಪಡೆದವರು ಕೂಡ ಸೆಲೆಕ್ಷನ್ ಲಿಸ್ಟ್ಗೆ ಬರ್ತಾರೆ. ಫಾರ್ ಎಕ್ಸಾಂಪಲ್, ಅವರು ತೊಂಬತ್ತು ಪರ್ಸೆಂಟೇಜನ್ನು ಪಿ ಯು ಸಿಲಿ ಪಡೆದಿರ್ತಾರೆ. ಅದಾದ ನಂತರ ಕನ್ನಡ ಟೈಪಿಂಗಲ್ಲಿ ತೊಂಬತ್ತು ಪರ್ಸೆಂಟೇಜನ್ನು ಪಡೆದಿರ್ತಾರೆ, ಇಂಗ್ಲೀಷ್ ಟೈಪಿಂಗಲ್ಲಿ ತೊಂಬತ್ತು ಪರ್ಸೆಂಟೇಜನ್ನು ಪಡೆದಿರ್ತಾರೆ. ಬಟ್ ಸ್ಕಿಲ್ ಟೆಸ್ಟಲ್ಲಿ ಏನು ಮಾಡಿರ್ತಾರೆ ಅವರು ಇಪ್ಪತ್ತು ಅಂಕಗಳನ್ನು ಪಡೆದಿರ್ತಾರೆ ಅಂತಂದೇಳಿ ಅಂದ್ಕೊಳ್ಳಿ. ಅವರು ಕೂಡ ಸೆಲೆಕ್ಟ್ ಆಗ್ತಾರೆ. ಯಾಕಂದರೆ ಈ ಒಂದು ಸ್ಕಿಲ್ ಟೆಸ್ಟಲ್ಲಿ ಮಿನಿಮಮ್ ಇಪ್ಪತ್ತು ಅಂಕಗಳನ್ನು ಪಡಿಬೇಕಂತಂದೇಳಿ ಅವರು ಹೇಳಿದ್ದಾರೆ. ಆದ್ದರಿಂದ ಇಪ್ಪತ್ತು ಅಂಕ ಪಡೆದವರು ಕೂಡ ಸೆಲೆಕ್ಷನ್ ಆಗುವ ಸಾಧ್ಯತೆ ಇದೆ. ಯಾರು ಕೂಡ ನಿಮ್ಮ ಹೋಪನ್ನು ಕಳ್ಕೊಳ್ಬೇಡಿ. ಯಾವ ರೀತಿಯಾಗಿ ಮಾಡ್ತಾರೆ ಅಂತಂದೇಳಿ ಗೊತ್ತಾಯ್ತಾ ನಿಮಗೆ? ಕಟ್ ಆಫ್ ಪರ್ಸೆಂಟೇಜ್ ಮಿನಿಮಮ್ ಎಷ್ಟಿರ್ಬೇಕಪ್ಪ ಅಂತಂದರೆ ಎಪ್ಪತ್ತ ಎರಡು ಪರ್ಸೆಂಟೇಜಿಂದ ಹಿಡಿದು ಎಂಬತ್ತು ಪರ್ಸೆಂಟೇಜ್ ಒಳಗಡೆ ಇರುವಂತಹ ಎಲ್ಲ ಅಭ್ಯರ್ಥಿಗಳು ಕೂಡ ಸೆಲೆಕ್ಷನ್ ಆಗುವ ಸಾಧ್ಯತೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಮತ್ತು ಈಗ ಕೆಲವೊಂದಷ್ಟು ಅಭ್ಯರ್ಥಿಗಳು ತಿಳ್ಕೊಂಡಿರ್ತೀರಿ, ಸ್ಕಿಲ್ ಟೆಸ್ಟಲ್ಲಿ ಜಾಸ್ತಿ ಸ್ಕೋರ್ ತೆಗೆದಿದ್ದೀನಿ, ನಾನೇ ಸೆಲೆಕ್ಟ್ ಆಗ್ತೀನಿ ಅಂತಂದೇಳಿ ನೀವು ಅಂದ್ಕೊಂಡಿರ್ತೀರಿ. ಬಟ್ ಅದು ತಪ್ಪು. Skill test plus typing typing ಅಲ್ಲಿನೂ ನೋಡ್ತಾರೆ ಮತ್ತು ಪಿ ಯು ಸಿ ಪರ್ಸೆಂಟೇಜ್ ಕೂಡ ನೋಡ್ತಾರೆ. ಎಲ್ಲ ಓವರಾಲ್ ಆಗಿ ಅವ್ರೇನು ಮಾಡ್ತಾರೆ, ಒಂದು ಸೆಲೆಕ್ಷನ್ ಲಿಸ್ಟನ್ನು ಬಿಡುಗಡೆಗೊಳಿಸ್ತಾರೆ. ಎಪ್ಪತ್ತೆರಡು ಪರ್ಸೆಂಟೇಜಿಂದ ಹಿಡಿದು ಎಂಬತ್ತು ಪರ್ಸೆಂಟೇಜ್ ಒಳಗಡೆ ಇರುವಂತಹ ಅಭ್ಯರ್ಥಿಗಳೆಲ್ಲರೂ ಕೂಡ ಸೆಲೆಕ್ಟ್ ಆಗುವ ಸಾಧ್ಯತೆ ಇದೆ. ಆದ್ದರಿಂದ ಯಾರು ಕೂಡ ನಿಮ್ಮ ಓಫನ್ನು ಕಳ್ಕೊಳ್ಬೇಡಿ. ಸ್ಕಿಲ್ ಟೆಸ್ಟಲ್ಲಿ ಕಡಿಮೆ ಅಂಕ ಬಂದಿದೆ ಅಂತಂದೇಳಿ ನೀವು ಸೆಲೆಕ್ಟ್ ಆಗಲ್ಲ ಅಂತಂದೇಳಿ ಅನ್ಕೋಬೇಡಿ. ಮಿನಿಮಮ್ ಇಪ್ಪತ್ತು ಅಂಕ ಗಳಿಸಿದ್ರೆ ಸಾಕು, ನೀವು ಸೆಲೆಕ್ಟ್ ಆಗುವ ಸಾಧ್ಯತೆ ಇದೆ.
ಎಲ್ಲರಿಗೂ ಕೂಡ ಇದೊಂದು ಉಪಯುಕ್ತವಾದಂತಹ ಮಾಹಿತಿಯಾಗಿದ್ದರೆ ಈ ಒಂದು ವಿಡಿಯೋವನ್ನು ನೀವು ನಿಮ್ಮ ಸ್ನೇಹಿತರಿಗೆ ಮತ್ತು ಫ್ಯಾಮಿಲಿಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಇನ್ನಷ್ಟು ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಅನೇಕ ಇನ್ಫಾರ್ಮೇಷನ್ಗಾಗಿ ನೀವು ನನ್ನನ್ನು ಟೆಲಿಗ್ರಾಮ್ ಚಾನಲ್ನಲ್ಲಿ ಕಾಂಟ್ಯಾಕ್ಟ್ ಮಾಡಬಹುದು. ಎಲ್ಲರಿಗೂ ಆಲ್ the best ಹೇಳ್ತಾ ಇದ್ದೀನಿ. Good luck.